Gulbarga ನಗರದಲ್ಲಿ ದಿನಾಂಕ 16, 17 ಮತ್ತು 18 3 ದಿನ ಗುಲ್ಬರ್ಗದಲ್ಲಿ ವಾಸ್ತವ್ಯದಿದ್ದಾರೆ. ಅವರು ಬಿಜಾಪುರದಿಂದ ಬೆಳಗ್ಗೆ ಮುಂಜಾನೆ 11 ಗಂಟೆಗೆ ಬೈಕ್ ರ್ಯಾಲಿ ಮುಖಾಂತರ ಅವರನ್ನು ಸ್ವಾಗತಿಸಿ ನಾವು ಅವರು ಶೃಂಗೇರಿ ಮಠದಲ್ಲಿ ಪಾದ ಪೂಜೆಗಳನ್ನು ಎಲ್ಲ ಮಾಡಿ ಅವರು ಬರಮಾಡ್ಕೊತೀವಿ. ಅದಾದ ಮೇಲೆ ಸಾಯಂಕಾಲ ಭವ್ಯವಾದ ಒಂದು ಶೋಭಾಯಾತ್ರೆ ವಲ್ಲಭಾಯ್ ಪಟೇಲ್ ಚೌಕದಿಂದ ನೂತನ ವಿದ್ಯಾಲಯ ಸಂಸ್ಥೆ ಆವರಣವರೆಗೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಅನೇಕ ನಮ್ಮ ಎಲ್ಲ ಜಿಲ್ಲೆ ಮತ್ತು ಎಲ್ಲ ಸಮಾಜದ ಬಾಂಧವರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು ವಿಷಯ ತಂಡಗಳು ಮತ್ತು ಜಾನಪದ ತಂಡಗಳು ಇವೆಲ್ಲ ಆ ಒಂದು ವಿಜಯ ಯಾತ್ರೆ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಮರುದಿನ ಸೋಮವಾರ ಬೆಳಗ್ಗೆ ಇಲ್ಲಿ ಗುಲ್ಬರ್ಗ ನಗರದಲ್ಲಿ ಒಂದು ಎಲ್ಲ ಬಡ ವಿದ್ಯಾರ್ಥಿಗಳ ಸಲುವಾಗಿ ಹಾಸ್ಟೆಲ್ ಒಂದು ಓಪನಿಂಗ್ ಮಾಡ್ತಾ ಇದ್ದೀವಿ. ಅದರದ್ದು ಒಂದು ಫೌಂಡೇಶನ್ ಶಿಲಾನ್ಯಾಸ ಕಾರ್ಯಕ್ರಮ ಉದನೂರು ರೋಡ್ ಹತ್ತಿರ ಆ ಕಾರ್ಯಕ್ರಮ ಇದೆ. ಅದಾದ್ಮೇಲೆ ಮತ್ತೆ ಅನೇಕ ಧಾರ್ಮಿಕ ಕಾರ್ಯಕ್ರಮ ಮಠದಲ್ಲಿ ನಡೀತದೆ. ಎಲ್ಲರೂ ಸಮಾಜದ ಎಲ್ಲ ಬಂಧುಗಳು ಬಂದು ಭಾಗವಹಿಸಿ ನಮ್ಮ ಸನಾತನ ಧರ್ಮವನ್ನು ಉಳಿಸಬೇಕಾಗಿ ವಿನಂತಿ.
ಎಷ್ಟು ದಿನ ಆಯ್ತು?
3 ದಿನ ಕಾರ್ಯಕ್ರಮ ಇದೆ. 3 ದಿನ, 16, 17, 18.
ದಿನಾಂಕ 16, 17.
18ಕ್ಕೆ ಸಾಯಂಕಾಲ ಬಿಜಾಪುರಕ್ಕೆ ಇದು ಬೀದರ್ಗೆ ಹೋಗ್ತಾರೆ.
ಮತ್ತೆ ಯಾರು ಸಮಾಜದ ಮತ್ತೆ ಯಾರು ಗಣ್ಯರು?
ಎಲ್ಲ ಗಣ್ಯರು, ಇವರು ಗೌರವಾಧ್ಯಕ್ಷ ಇದ್ದಾರೆ ಸಂಜೀವ್ ಗುಪ್ತಾ ಅವರು, ಅಲ್ಲಮ ಪ್ರಭು ಪಾಟೀಲ್ ಅವರು ಸಂರಕ್ಷಿದ್ದಾರೆ, ಚಂದು ಪಾಟೀಲ್ ಅವರು ಸಂರಕ್ಷಿದ್ದಾರೆ ಮತ್ತು ಸಮಾಜ ಇವರು ರಾಜು ಅವರು ಹಿಂದೂ ಪರಿಷತ್, ವಿಶ್ವ ಹಿಂದೂ ಪರಿಷತ್ ಅವರು ಇದ್ದಾರೆ. ಎಲ್ಲ ಸಮಾಜದವರು ಅದರೊಳಗೆ ನಾವು ಸಂರಕ್ಷಣೆ ತೊಗೊಂಡಿದ್ದೇವೆ. ಇದರೊಳಗೆ ಎಲ್ಲ ಪಾರ್ಟಿದವರು ಎಲ್ಲರೂ ನಮ್ಮಲ್ಲಿ ಸಹಾಯ ಮಾಡ್ತಾರೆ. ನಮ್ಮ ಶೃಂಗೇರಿ ಶಂಕರಾಚಾರ್ಯ ಅಂದ್ರೆ ಸರ್ವ ಧರ್ಮದ ಗುರುಗಳು ಅವರು ಅಷ್ಟೇ. ಹಿಂದೂ ಧರ್ಮದ್ದೇ ಅವರು, ಸನಾತನ ಧರ್ಮದ ಗುರುಗಳು. ಮತ್ತು ಅವಾಗ 7ನೇ ಶತಮಾನದಾಗ ಅವರು ಹಿಂದೂ ಧರ್ಮ ಸ್ಥಾಪನಾ ಮಾಡಿದವರೇ ಅವೇ, ಪುನರುತ್ಥಾನ ಮಾಡಿದವರೇ ಅವರೇ. ಅದರಿಂದ ನನ್ನ ಹೆಸರು ಪ್ರಕಾಶ್ ಕುಲಕರ್ಣಿ, ನಾನು ಶೃಂಗೇರಿ ಮಠದ ವಿಶೇಷ ಅಧಿಕಾರಿ ಇದ್ದೀನಿ ಗುಲ್ಬರ್ಗ ಜಿಲ್ಲೆ.